ತುಮಕೂರು ಜಿಲ್ಲೆ ಆ, ಚಿನ್ನಹಳ್ಳಿ ತಾಲೂಕು ಅನ್ನಿಕೆರೆ ಹೋಬಳಿ ಬರಗೂರು ಗ್ರಾಮ ಪಂಚಾಯತ್ ಗ್ರಾಮದಿಂದ ಮಾತಾಡ್ತಿರೋದು. ಇಲ್ಲಿ ಅಚ್ಚುಕಟ್ಟಾಗಿ ನೀರಿನ ವ್ಯವಸ್ಥೆ ಇಲ್ಲಿ ಯಾವುದೂ ಇಲ್ಲ. ಬರ್ಗೂರಲ್ಲಿ ಪಂಚಾಯತಿ ತಕ್ಕ ಹೋಗ್ಬಿಟ್ಟು ಕೇಳ್ಬಿಟ್ರೆ ಅವ್ರು ಯಾರೂ ಸಹ ಜನಗಳಿಗೆ, ಅದು ಎಸ್ ಸಿ ಕಾಲೋನಿಯಲ್ಲಂತೂ ಯಾರೂ ಸಹ ಕ್ಯಾರೆ ಕೆತ್ತ ಅಂತಿಲ್ಲ. ನಮ್ಮನ್ನೊಂಥರ ಕಡೆಗಣ್ಬಿಟ್ಟು ನೋಡ್ತಾವ್ರೆ.
ಎಂಟು ದಿವಸ ಆಯಿತು.
ನಾಲ್ಕು ಬೀದಿ ಇದ್ರೆ ಅಲ್ಲಿ ಆ ಕಡೆ ಬೀದಿಗೆ ಎರಡು ಬೀದಿ ಬಿಟ್ಬಿಟ್ಟು ಇಲ್ಲಿ ನಮ್ಮ ಎಸ್ ಸಿ ಏರಿಯಾಕ್ಕೆ ಮಾತ್ರ ಒಬ್ರು ಸಹ ಯಾರು ತಲೆ ಕೆಡ್ಸ್ಕೊಂತಿಲ್ಲ, ನೀರು ಬಿಡ್ತಾ ಇಲ್ಲ.
ಎಂಟು ದಿವಸ ಆಯಿತು ನೀರು ಬಿಟ್ಟು.
ಎಂಟು ದಿವಸ ಹತ್ತು ದಿವಸದ ಮಟ್ಟಿಗೆ ಬರ್ತೈತೆ. ಈಗ ಮಕ್ಕಳು ಮರಿ ಬಾಣ್ತೆರು ಮನೇಲಿ ಎಲ್ಲ ಇದ್ದ ಸಂದರ್ಭದಲ್ಲಿ ನೋಡಿ, ಎಲ್ಲ ಹಿಂಗ್ ನಿಂತ್ಕೊಂಡು ಆ ಕೆರೆ ತಕ್ಕ ಹೋಗ್ಬಿಟ್ಟು ನೀರು ಕೊಳ್ಳೋದ್ರೆ ಅಲ್ಲೂ ಎಲ್ಲ ಬೈತಾರೆ. ಆ ಕಡೆ ನೀರ್ಗೆ ಹೋದ್ರೆ ಈ ಪರಿಸ್ಥಿತಿಲಿ ಯಾರು ಸ್ಪಂದಿಸ್ತಾ ಇಲ್ಲ ಪಂಚಾಯತಿಲಿ. ತಾವುಗಳು ಪಂಚಾಯತಿಗೆ ಹೇಳಿ ಸ್ವಲ್ಪ ಎಲ್ಲರೂ ಆ, ಈ ಬರ್ಗೂರ್ ಎಸ್ ಸಿ ಕಾಲೋನ್ಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತ ಆ, ಕೇಳ್ಕೊಂತ.
ಸಮಸ್ಯೆ ಸಮಸ್ಯೆ ಪರಿಹಾರ.